ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತೆಲ್ಲರೂ ಸಹ ಚೆನ್ನಾಗಿದ್ರಂತ ಭಾವಿಸ್ತಾ ಸ್ನೇಹಿತರೆ. ಸೊ ಒಂದು 5-6 ದಿನ ಆಯಿತು ಅಂತಲೇ ಹೇಳ್ಬೋದು ವಿಡಿಯೋವನ್ನು ಶೇರ್ ಮಾಡಿರಲಿಲ್ಲ. ಸೊ ಇವತ್ತು ಒಂದು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ಅದೇ ನನ್ನ ಒಂದು Usha 550 embroidery machine, computer embroidery ಮಿಷನಲ್ಲಿ ಒಂದು ಸೀರೆಗೆ ಒಂದು ಕುಚ್ಚು ಬಾರ್ಡರ್ ಡಿಸೈನನ್ನು ಹಾಕಿದ್ದೀನಿ. ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಇದೆ ಅಂತಂದು ನೀವು ಸಹ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನೋಡಿ ಬನ್ನಿ, ಇದೆ ಈ ಒಂದು ಡಿಸೈನು ಪಿಕಾಕ್ ಡಿಸೈನಲ್ಲಿ ಹಾಕಿದ್ದೀನಿ ನಾನು. ಈ ಒಂದು ಸ್ಯಾರಿ ಬಂದುಬಿಟ್ಟು ಒಂದು ರೀತಿ grey cement, dark cement colour, ಆಮೇಲೆ ಗ್ರೀನ್ ಕಲರು ಪಲ್ಲು ಬಾರ್ಡರು ಕಾಂಬಿನೇಷನಲ್ಲಿರುವಂಥ ಸೀರೆ ಇದು. ಈ ಒಂದು ಸೀರೆಗೆ ನಾನು ಪಿಕಾಕ್ ಬಾರ್ಡರ್ ಡಿಸೈನಲ್ಲೇ ಹಾಕಿದ್ದೀನಿ ನೋಡಿ. ಸ್ಕ್ಯಾಲಪ್ಸ್ ಡಿಸೈನಲ್ಲಿದೆ, ಯಾವ ರೀತಿ ಇದೆ ಅಂತಂದೇಳಿ. ಆಮೇಲೆ ಕುಚ್ಚು ಅಷ್ಟೇ, ಒಂದು ಗ್ರೀನ್ ಕಲರು, ಒಂದು ಸಿಮೆಂಟು ಏನು ಗ್ರೇ ಕಲರಲ್ಲಿ ನಾನು ಹಾಕಿದ್ದೀನಿ ನಾನು. ಆಮೇಲೆ ಯಾಕೆ ಒಂದು ಪಿಕಾಕ್ ಡಿಸೈನನ್ನು ಸೆಲೆಕ್ಟ್ ಮಾಡಿದೆ ಅಂದರೆ, ಈ ಒಂದು ಸ್ಯಾರಿಯ ಬ್ಲೌಸಿಗೆ ನಾನು ಸ್ಲೀವ್ಸಿಗೆ ಪಿಕಾಕ್ ಡಿಸೈನನ್ನು ಎಂಬ್ರಾಯ್ಡ್ರಿ ವರ್ಕನ್ನು ಮಾಡಿದ್ದೆ ನಾನು. ಸೊ ಹಾಗಾಗಿಬಿಟ್ಟು ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಈ ಒಂದು ಪಿಕಾಕ್ ಡಿಸೈನನ್ನು ಸೆಲೆಕ್ಟ್ ಮಾಡಿಕೊಂಡು ಹಾಕಿದ್ದೀನಿ. ಇನ್ನೂ ಒಂದು ಡಿಸೈನ್ ನೋಡಿ, ಹತ್ರದಿಂದ ಕಾಣಿಸ್ತಾ ಇರ್ಬೋದು, ಪಲ್ಲುನಲ್ಲಿ ಲೋಟಸ್ ಡಿಸೈನ್ ಇದೆ, ಅದನ್ನು ಸಹ ಹಾಕ್ಬಹುದಿತ್ತು. ಆದರೆ ಆ ಲೋಟಸ್ ಡಿಸೈನ್ಗಿಂತಲೂ ಈ ಒಂದು ಸ್ಲೀವ್ಸಿಗೆ ಯಾವ ರೀತಿ ಸ್ಲೀವ್ಸಿಗೆ ಏನು ಡಿಸೈನನ್ನು ಹಾಕಿದ್ದೆ ನೋಡಿ ನಾನು, ಪಿಕಾಕ್ ಡಿಸೈನ್ ಒಂದು ಪಿಕ್ಕನ್ನು ಹಾಕ್ತೀನಿ ನಾನು, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಈ ಒಂದು ಪಿಕಾಕ್ ಡಿಸೈನನ್ನು ನಾನು ಹಾಕಿದ್ದೆ ನಾನು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬೋದು ನೋಡಿ. ಇದೇ ಆ ಒಂದು ಡಿಸೈನು ಸ್ಲೀವ್ಸಿಗೆ ಹಾಕಿರುವಂಥ ಒಂದು ಪಿಕಾಕ್ ಡಿಸೈನು. ಸೊ ಈ ಒಂದು ಸೀರೆಗೆ ಕಾಂಬಿನೇಷನ್ ಆಗುವಂಥ ಒಂದು ಕಲರನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ಒಂದು ಪಿಕಾಕ್ ಡಿಸೈನನ್ನು ಹಾಕಿದ್ದೀನಿ. ಸೀರೆ ಕುಚ್ಚು ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕುಚ್ಚುಗಳು ಅಷ್ಟೇ ಒಂದು ಸ್ವಲ್ಪ ದಪ್ಪನೇ ನಾನು ಒಂದು ಕುಚ್ಚನ್ನು ಕಟ್ಟಿದ್ದೆ. ಆಮೇಲೆ ಬಂದುಬಿಟ್ಟು ಏನು ಹೇಳ್ತೀವಿ, ಒಂದು ಸ್ವಲ್ಪ ಉದ್ದ ಸೈಜಲ್ಲಿ ಕಟ್ಟಿದ್ದೀನಿ ನಾನು ಕುಚ್ಚನ್ನು. ಸ್ವಲ್ಪ ಚಿಕ್ಕ ಚಿಕ್ಕದಕ್ಕಿಂತ ಅವ್ರು ಹೇಳಿದರು ಒಂದು ಸ್ವಲ್ಪ ಉದ್ದ ಇರಲಿ ಅಂತಂದು ಹೇಳ್ಬಿಟ್ಟು, ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಉದ್ದ ಡಿಸೈನಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ. ನಾನು ಈ ಒಂದು ಇದಕ್ಕೆ ಒಂದೊಂದು ಸ್ಟೋನನ್ನು ನಾನು ನೋಡಿ, ಇನ್ನು ಗ್ಲೂ ಆರಿಲ್ಲ, ಈಗ ತಾನೇ ಹಾಕಿದೆ ನಾನು. ಸೊ ಗ್ಲೂ ಆರಿಲ್ಲ, ಇದು ಒಂದೊಂದು ಸ್ಟೋನನ್ನು ಕೊಟ್ಟಿದ್ದೀನಿ. ಇದು ಗ್ಲೂ ಎಲ್ಲ ಏನು ಹೇಳ್ತೀವಿ ಡ್ರೈ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದೊಂದು ಸ್ಟೋನು ವೈಟ್ ಸ್ಟೋನನ್ನು ಕೊಟ್ಟಿದ್ದೀನಿ ನಾನು. ಕುಚ್ಚು ಎಲ್ಲೆಲ್ಲಿ ಬಂದಿದೆಯೋ ಅಲ್ಲಲ್ಲಿ ಒಂದೊಂದು ಸ್ಟೋನನ್ನು ಕೊಟ್ಟಿದ್ದೀನಿ. ಅಷ್ಟು ಬಿಟ್ಟರೆ ಆ ಪಿಕಾಕುಗಳು ಬಂದಿರೋ ಹತ್ರ ಎಲ್ಲಿನೂ ಸಹ ಸ್ಟೋನನ್ನು ಕೊಟ್ಟಿಲ್ಲ. ಕಾರಣ ಇಷ್ಟೇ, ಆ ಒಂದು ಪಿಕಾಕ್ ಬಂದಿದೆ ನೋಡಿ, ಅಲ್ಲಿ ಒಂದು ಏನು ಕಣ್ಣು ಬಂದಿದೆಯಲ್ಲ ಡಿಸೈನು, ಅಲ್ಲಿ ಕೊಡ್ಬೋದಿತ್ತು ಒಂದೊಂದು ಸ್ಟೋನನ್ನು. ಆದರೆ ಈ ಒಂದು ವರ್ಕ್ ಬಂದುಬಿಟ್ಟು ಒಂದು ಗೋಲ್ಡ್ ಕಲರ್ ಥ್ರೆಡ್ಡಲ್ಲಿ ಮಾಡಿದ್ದೆ ನೋಡಿ, ಆ ಒಂದು ಗೋಲ್ಡ್ ಕಲರಲ್ಲೇ ಕಾಣಿಸ್ತಾ ಇದೆ ನೋಡಿ. ಪಿಕಾಕಿಗೆ ಆ ಕಣ್ಣು ಡಿಸೈನ್ ಮಾಡಿದೆ, ಅದು ಡಿಸೈನ್ ಬಂದಿದೆ ಅದು. ಹಾಗಾಗಿಬಿಟ್ಟು ಅದ್ರ ಮೇಲೆ ನಾನು ಸ್ಟೋನನ್ನು ಕೊಟ್ಟರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಆ ಒಂದು ಪಿಕಾಕು ಫಿನಿಶಿಂಗು ಅಂತಂದು ಹೇಳ್ಬಿಟ್ಟು ನಾನು ಪಿಕಾಕ್ ಹತ್ರ ಎಲ್ಲಿನೂ ಸಹ ನಾನು ಸ್ಟೋನನ್ನು ಕೊಟ್ಟಿಲ್ಲ.
ನೋಡೋದಕ್ಕೆ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಲೈಟ್ ಬೆಳಕು ಕ್ಯಾಮ್ರಾಕ್ಕಿಂತಲೂ ರಿಯಲಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬೋದು. ಈ ಒಂದು ವರ್ಕ್ ಬಂದುಬಿಟ್ಟು ಫಿನಿಶಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಏನಪ್ಪ ಅಂದರೆ ಈ ಒಂದು ಮಿಷನ್ನಲ್ಲಿ ಒಂದು ಸ್ವಲ್ಪ ಇದು ಸ್ಯಾರಿ ಬಾರ್ಡರ್ ಆಗಿರೋದ್ರಿಂದ ಡಿಸೈನು ಅಷ್ಟೇ ಒಂದು ಸ್ವಲ್ಪ ಚಿಕ್ಕದಿರುತ್ತೆ. ಹಾಗಾಗಿಬಿಟ್ಟು ಒಂದು 5 ಸಾರಿ ಫ್ರೇಮನ್ನು ಚೇಂಜ್ ಮಾಡಬೇಕಾಯಿತು. ಹಾಗಾಗಿ ಒಂದು ಸ್ವಲ್ಪ ಟೈಮ್ ತೊಗೊಳ್ತು ಅಂತ ಹೇಳ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ, ನೋಡೋದಕ್ಕೆ ಚೆನ್ನಾಗಿದೆ. ಆಮೇಲೆ ಕುಚ್ಚು ಎಲ್ಲ ಕಟ್ಟಿದ ಮೇಲೆ ಒಂದು ರೀತಿ ನೋಡೋದಕ್ಕೆ ಡಿಫ್ರೆಂಟಾಗಿ ಚೆನ್ನಾಗಿರುತ್ತಲ್ವ. ಈಗೆಲ್ಲ ಟ್ರೆಂಡ್ ಅಂತಲೇ ಹೇಳ್ಬೋದು. ಈ ಒಂದು ಎಂಬ್ರಾಯ್ಡ್ರಿ ವರ್ಕ್ ಕುಚ್ಚು ಡಿಸೈನ್ ಅನ್ನುವಂಥದ್ದು ಒಂದು ಟ್ರೆಂಡ್ ಅಂತ ಹೇಳ್ಬೋದು. ಸೊ ಈ ಒಂದು ಸೀರೆಗೆ ನಾನು ಬ್ಲೌಸಿಗೆ ಇದಕ್ಕೆ ಮ್ಯಾಚ್ ಆಗುವಂಥ ಒಂದು ಡಿಸೈನನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡು ಮಾಡಿದ್ದೀನಿ. ಯಾವ ರೀತಿ ಇದೆ ಅನ್ನೋದನ್ನು ನೀವು ಸಹ ಕಮೆಂಟಲ್ಲಿ ತಿಳಿಸಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ತುಂಬ ದಿನವೇ ಆಗಿತ್ತು ವಿಡಿಯೋವನ್ನು ಶೇರ್ ಮಾಡಿ, ಹಾಗಾಗಿಬಿಟ್ಟು ಒಂದು ವಿಡಿಯೋವನ್ನು ಶೇರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಇತ್ತು, ಹಾಗಾಗಿಬಿಟ್ಟು ವಿಡಿಯೋನ ಮಾಡೋದಕ್ಕೆ ಆಗಿರಲಿಲ್ಲ ನನಗೆ. ಹಾಗಾಗಿಬಿಟ್ಟು ನೋಡಿ ಹತ್ತಿರದಿಂದನೂ ಯಾವ ರೀತಿ ಕಾಣಿಸ್ತಾ ಇದೆ ಅಂತಂದು. ಸಾರಿ, ಫೋನ್ ಬರ್ತಾಯಿತ್ತು, ಹಾಗಾಗ್ಬಿಟ್ಟು. ಸೊ ಏನು ಹೇಳ್ತಾ ಇದ್ದೆ ಅಂದರೆ, ಅದೇ ಪಿಕಾಕ್ ಡಿಸೈನ್ ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ದಿನ ಆಯಿತು ವೀಡಿಯೋನ ಶೇರ್ ಮಾಡಿಲ್ಲ ಅಂತಂದು ಹೇಳ್ಬಿಟ್ಟು ವೀಡಿಯೋನ ಶೇರ್ ಮಾಡಿದೆ ಸ್ನೇಹಿತರೆ. ಸೊ ಹೇಗಿದೆ ಏನು ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.